ಅವರ ತೊಂದರೆ ಬರೇ ನಮ್ಮ ಹತ್ರ ಯುದ್ಧ ಮಾಡೋಕ್ಕೆ ಸೈನಿಕರಿಗೆ ದಂಗೆ ಎದ್ದಿದ್ದಾರೆ ಆ ಥರ ಅಲ್ಲ, ಅವ್ರಿಗೆ ಯುದ್ಧ ಸಾಮಗ್ರಿ ಕಮ್ಮಿ ಆಗ್ತಾಯಿದೆ ಬರ್ತಾ ಬರ್ತಾ. ನಮಗೆ ಗೊತ್ತಿರೋ ಪಕ್ಕಾ ಮಾಹಿತಿ ಪ್ರಕಾರ 7 ದಿವಸಕ್ಕಿಂತ ಜಾಸ್ತಿ ಅವ್ರ ಕೈಲಿ ಇದನ್ನು ಸಸ್ಟೈನ್ ಮಾಡೋಕ್ಕೆ ಆಗಲ್ಲ.
ಅಷ್ಟೇ.
ಚೈನೀಸ್ ಎಕ್ವಿಪ್ಮೆಂಟ್ ಕೆಲಸ ಮಾಡ್ತಾ ಇಲ್ಲ. ಆಮೇಲೆ ಅಲ್ಲೇ ವಿಪರೀತ ತೊಂದರೆ ಇದೆ. ಇವತ್ತು ಎಲ್ಲ ನಿರ್ಣಯಗಳನ್ನ ತಗೋತಾ ಇರೋದು ಅಸೀಂ ಮುನೀರು, ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಶಹಬಾಜ್ ಶರೀಫ್ಗೆ ಯಾವ ಥರ ದಮ್ಮಿಲ್ಲ. ಈಗ ಅವರ ಇದರೊಳಗೆ ಶಹಬಾಜ್ ಶರೀಫು ಅವನ ಕೌನ್ಸಿಲ್ ಆಫ್ ಮಿನಿಸ್ಟರ್ಸು ಅವರು ಬೇರೆ ಬೇಕಾದಷ್ಟು ದೇಶಗಳಿಗೆ ನಿಲ್ಲಿಸ್ಬಿಡಿ, ಏನಾರು ಮಾಡಿ ನಿಲ್ಲಿಸ್ಬಿಡಿ, ಏನಾರು ಮಾಡಿ ನಿಲ್ಲಿಸ್ಬಿಡಿ ಅನ್ನುವಂಥ ಮೆಸೇಜ್ ಕೊಡ್ತಾ ಇದ್ದಾರೆ. ನಿನ್ನೆ 2 ದಿವಸದ ಕೆಳಗೆ ಮಾರ್ಕ್ ರೂಬಿಯೋ ಜೈಶಂಕರ್ ಜೊತೆನೂ ಮಾತಾಡಿದ್ರು, ಆ ಫಾರಿನ್ ಮಿನಿಸ್ಟರ್ ಆಫ್ ಪಾಕಿಸ್ತಾನ್ ಜೊತೆನೂ ಮಾತಾಡಿದ್ರು. ಮಾತಾಡಿ ನಿಲ್ಲಿಸಿ ಇದನ್ನು ಅಂದರು. ಆದರೆ ಅಸೀಂ ಮುನೀರ್ ನಿಲ್ಲಿಸಲಿಲ್ಲ, ನಿಲ್ಲಿಸಲಿಲ್ಲ ಅಸೀಂ ಮುನೀರ್.
ಎಸ್,
ನಿಮಗೆ ಗೊತ್ತಿರ್ಬೋದು, ಶಹಬಾಜ್ ಶರೀಫ್ಗೆ ಅವರ ಅಣ್ಣನೂ ಬಂದು ಹೇಳಿದ್ರು, ನವಾಜ್ ಶರೀಫು ಬಿಟ್ಬಿಡಿದನ, ಇದನ್ನು ಯುದ್ಧ ಮಾಡೋಕ್ಕೆ ಹೋಗಬೇಡ ಅಂದರು.
ಹೌದು.
ಆದರೂ ಆಗಲಿಲ್ಲ. ಆಮೇಲೆ ಇದು ಪ್ರತಿ ಕ್ಷಣ ಈ ಥರ ಎಸ್ಕಲೇಟ್ ಮಾಡ್ತಾನೆ ಮಾಡ್ತಾನೆ ಹೋಗ್ತಾ ಇದ್ದಾರೆ ಹೊರತು ಅಲ್ಲಿ ಕಮ್ಮಿ ಮಾಡುವಂಥ ಮಾತೇ ಇಲ್ಲ.